ಹಾಯ್ ಎಲ್ರಿಗೂ ನಮಸ್ಕಾರ, C D P T T R ಚಾನಲ್ಗೆ ಸ್ವಾಗತ. ನಾನಿವತ್ತು B S N L recharge ಬಗ್ಗೆ ಮಾಹಿತಿ ನೀಡೋಕೆ ಬಂದಿದ್ದೀನಿ. ಹಾಗೆ ನೆಟ್ವರ್ಕ್ ಹೇಗಿದೆ ಅನ್ನೋದು ಕೂಡ ಇದರಲ್ಲಿ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಇದು ಯಾವುದೇ ಪೇಯ್ಡ್ ಪ್ರಮೋಷನ್ ವೀಡಿಯೋ ಆಗಿರೋದಿಲ್ಲ. ನಾನು ಈ ಸಿಮ್ಮನ್ನು ಎರಡು ವರ್ಷದಿಂದ ಯೂಸ್ ಮಾಡಿದ್ದೀನಿ. ಹಾಗೆ ಈ ಎರಡು ವರ್ಷದಲ್ಲಿ ಕೆಲವೊಮ್ಮೆ ಮಾತ್ರ ನೆಟ್ವರ್ಕ್ ಇಶ್ಯೂ ಇದೆ ಅಷ್ಟೇ, ಇನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಈ ಬಿ ಎಸ್ ಎನ್ ಎಲ್ನ ರೀಚಾರ್ಜ್ ಪ್ಯಾಕ್ ನೀವು ನೋಡೋದಾದರೆ ನೂರ ಹದಿನೆಂಟು ರೂಪಾಯಿ ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ ಇಪ್ಪತ್ತು ದಿನ ಹಾಗೂ ಹತ್ತು ಜಿ ಬಿ ಡೇಟಾ ಬರುತ್ತೆ. ಹಾಗೂ ನೀವು ನೂರ ಐವತ್ತ್ಮೂರು ರೂಪಾಯಿ ರೀಚಾರ್ಜ್ ಮಾಡಿಸೋದ್ರಿಂದ ವಾಯ್ಸ್ ಕಾಲ್ಸ್ ಅನ್ಲಿಮಿಟೆಡ್ ಇರುತ್ತೆ. ವ್ಯಾಲಿಡಿಟಿ ಟ್ವೆಂಟಿ ಸಿಕ್ಸ್ ಡೇಸ್ ಅಂದರೆ ಇಪ್ಪತ್ತಾರು ದಿನ ಇರುತ್ತೆ. ಹಾಗೆ ಡೇಟಾ ಇಪ್ಪತ್ತಾರು ಜಿ ಬಿ ಇಂಟರ್ನೆಟ್ ಕೂಡ ನೀವು ತಗೋಬೋದು. ಹಾಗೂ ನಾನು ಕೂಡ ನೂರ ಐವತ್ತ್ಮೂರು ರೂಪಾಯಿ ರೀಚಾರ್ಜನ್ನೇ ಮಾಡಿಸ್ತಾ ಇರೋದು. ಇದು ತುಂಬ ನನಗೆ ಯೂಸ್ಫುಲ್ ಆಗ್ತಾ ಇದೆ. ನಾನು ಇಲ್ಲಿ ಒಂದು ಕ್ಯಾಲ್ಕುಲೇಷನ್ ಕೂಡ ಮಾಡಿದ್ದೀನಿ. ಅಂದರೆ ಬೇರೆ ನೆಟ್ವರ್ಕ್ಗೆ ಕಂಪೇರ್ ಮಾಡಿದ್ರೆ ರೀಚಾರ್ಜಲ್ಲಿ ನಾವು ಒಂದು ಸಾವಿರ ಉಳಿಸ್ಬೋದಾ ಅನ್ನೋದನ್ನ ನೀವಿಲ್ಲಿ ಕೂಡ ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ಇಲ್ಲಿ ನೀವೇ ನೋಡಿ, ಅಂದರೆ ಮುನ್ನೂರ ಅರವತ್ತೈದು ದಿನ ಇದೆ. ಅಂದರೆ ಒಂದು ರೀಚಾರ್ಜ್ನ ಪ್ಯಾಕಿನ ವ್ಯಾಲಿಡಿಟಿ ಬಂದು ಇಪ್ಪತ್ತಾರು ದಿನ ಇರುತ್ತೆ. ಮುನ್ನೂರ ಅರವತ್ತೈದು ದಿನದಲ್ಲಿ ಇಪ್ಪತ್ತಾರು ದಿನ ನಾವು ಡಿವೈಡೆಡ್ ಮಾಡಿದ್ರೆ ನಮಗೆ ಹದಿನಾಲ್ಕು ತಿಂಗಳು ರೀಚಾರ್ಜ್ ಮಾಡಿಸ್ಬೇಕಾಗುತ್ತೆ. ಅಂದರೆ ನೂರೈವತ್ತ್ಮೂರು ಇಂಟು ಹದಿನಾಲ್ಕು ದಿನ ಅಂದರೆ ಎರಡು ಸಾವಿರದ ನೂರ ನಲವತ್ತೆರಡು ರೂಪಾಯಿ ನಾನು ಪ್ರತಿ ವರ್ಷ ರೀಚಾರ್ಜ್ ಮಾಡಿಸ್ತಾ ಇದ್ದೀನಿ. ಈಗ ನೀವು ಕೂಡ ಕ್ಯಾಲ್ಕುಲೇಟ್ ಮಾಡಿ, ಅಂದರೆ ಮುನ್ನೂರ ಅರವತ್ತೈದು ದಿನ ಡಿವೈಡೆಡ್ ಬೈ ನಿಮಗೆ ಎಷ್ಟು ದಿನದ ವ್ಯಾಲಿಡಿಟಿ ಇದೆ ಹಾಗೂ ಎಷ್ಟು ರೂಪಾಯಿ ಅಮೌಂಟ್ನ ನೀವು ರೀಚಾರ್ಜ್ ಮಾಡಿಸ್ತಾ ಇದ್ದೀರಾ ಅಂತ ನೀವು ಲೆಕ್ಕಾಚಾರ ಹಾಕಿದ್ರೆ ನಿಮಗೆ ಟೋಟಲ್ ಅಮೌಂಟ್ ಸಿಗುತ್ತೆ. ನಿಮಗೆ ಸಿಕ್ಕಂತಹ ಟೋಟಲ್ ಅಮೌಂಟಲ್ಲಿ ನೀವು ನಾನು ರೀಚಾರ್ಜ್ ಮಾಡಿಸಿರೋ ಅಮೌಂಟ್ನ ನೀವು ಮೈನಸ್ ಮಾಡಿದ್ರೆ ನಿಮಗೆ ಫೈವ್ ಹಂಡ್ರೆಡಿಂದ ತೌಸಂಡ್ವರೆಗೂ ಸೇವಿಂಗ್ಸ್ ಚಾನ್ಸಸ್ ಕಾಣಿಸುತ್ತೆ. ಹಾಗೆ ನೀವೇ ಕಂಪೇರ್ ಮಾಡ್ಕೊಳ್ಳಿ, ನೀವು ರೀಚಾರ್ಜ್ ಮಾಡಿರ್ತಕ್ಕಂಥ ಅಮೌಂಟ್ಗೂ ನಾವು ರೀಚಾರ್ಜ್ ಮಾಡಿರ್ತಕ್ಕಂಥ ಅಮೌಂಟ್ಗೂ ವ್ಯತ್ಯಾಸ ಏನಿದೆ ಅಂತ. ಹಾಗೆ ಏನಾದರೂ ವ್ಯತ್ಯಾಸ ಕಂಡು ಬಂದಲ್ಲಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you friends, thank you for watching this video.